ಮೂಡಿಗೆರೆ ತಾಲೂಕಿನ ಬಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಅಕ್ರಮ ಅವ್ಯವಹಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಹಾಗೂ ಸ್ನೇಹಿತರು ಸದಸ್ಯರು ಆರೋಪವನ್ನ ಮಾಡಿದ್ದು ಅಕ್ರಮ ಎಸುಗಿರುವ ಪಿಡಿಒರವರನ್ನ ಕೂಡಲೇ ಅಮಾನತ್ತುಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡಿದ್ದಾರೆ ಗ್ರಾಮಸ್ಥರಾದ ರವಿಶಂಕರ್ ಅವರನ್ನ ಅಕ್ರಮಗಳ ಬಗ್ಗೆ ಆಕ್ರೋಶ ಹೊರಹಾಕಿ ತಕ್ಷಣವೇ ಪಿಡಿಒರವರನ್ನ ಅಮಾನತ್ತು ಮಾಡುವಂತೆ ಒತ್ತಾಯಿಸಿದ್ರು ಈ ಒಂದು ಪಂಚಾಯಿತಿಯ ವ್ಯವಸ್ಥೆನಲ್ಲಿ ನೋಡಿರ್ತಕ್ಕಂಥದ್ದು ಇಷ್ಟವರೆಗೆ ನನಗೆ ಜ್ಞಾನ ಬಂದಲ್ಲಿಂದ ಇದುವರೆಗೂ ಪಿಡಿಒ ಬಂದಿರತಕ್ಕಂಥದ್ರಲ್ಲಿ ಇದು ಮೊದಲನೇ ಪಿಡಿಒ ಅಂತ ಕಾಣ್ತದೆ ಈ ತರದ ವ್ಯವಸ್ಥೆ ಮೊದಲನೇದಾಗಿ ಅವರಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ಜೊತೆಗೆ ಈ ಮೊನ್ನೆ ತಾನೇ ನಡೆದಂತಹ ಗ್ರಾಮ ಪಂಚಾಯಿತಿಯ ಅವಿಶ್ವಾಸದಲ್ಲಿ ಮೂಲ ಒಬ್ಬ ಅಧಿಕಾರಿ ಇಲ್ಲಿ ಅಧಿಕಾರ ಮಾಡ್ಲಿಕ್ಕೆ ಬರ್ತಾರೋ ರಾಜಕೀಯ ಮಾಡ್ಲಿಕ್ಕೆ ಬರ್ತಾರ ಅನ್ನೋದು ಒಂದು ದೊಡ್ಡ ಕ್ವಶ್ಚನ್ ಆಗಿದೆ ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಇರ್ತಕ್ಕಂತಹ ಲೀಗಲ್ ಆಗಿ ನಾವು ಲೀಗಲ್ ಆಗಿ ಇಟ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ ಅವರ ವಾಯ್ಸ್ ರೆಕಾರ್ಡ್ ನಲ್ಲಿ ಕಂಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಇಲ್ಲಿ ಅವರು ಅಧಿಕಾರ ಮಾಡ್ಲಿಕ್ಕೆ ಬರ್ತಾರೋ ರಾಜಕೀಯ ಮಾಡ್ಲಿಕ್ಕೆ ಬರ್ತಾರ ಅಧಿಕಾರಗಳನ್ನ ಬಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಬೇಕಾದ್ರೆ ಬರಲಿ ಇಲ್ಲಿ ಬಂದಿರತಕ್ಕಂಥದ್ದು ಜನಸಾಮಾನ್ಯರಿಗೆ ಸ್ಪಂದಿಸಬೇಕೆ ವಿನಾಹ ಇಲ್ಲಿ ರಾಜಕೀಯ ಮಾಡ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಅಧಿಕಾರಿಗಳಲ್ಲ ಅಧಿಕಾರಿ ಅಧಿಕಾರಿಗಳು ಜನ ಜನಸಾಮಾನ್ಯರಿಗೆ ಎಲ್ಲರನ್ನೂ ಈ ಬೇಕಾದಂತ ಅಧಿಕಾರಿ ಇಲ್ಲಿ ಹಾಕಿರ್ತಕ್ಕಂಥದ್ದು ಸರ್ಕಾರ ಯಾಕೆ ಪೀಡಿ ಅಂತ ಹೇಳಿರ್ತದ ಜನಸಾಮಾನ್ಯರಿಗೆ ಬರ್ತಕ್ಕಂಥ ಯಾವ ತೊಂದ್ರೆ ಈಗ ಸಾಕಷ್ಟು ತೊಂದರೆಗಳನ್ನ ಹೇಳಿದರು ಆ ತೊಂದರೆಗಳು ಇರ್ತಕ್ಕಂಥದ್ದನ್ನ ಸ್ಪಂದನೆ ಮಾಡಿ ಅವರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡ್ತಕ್ಕಂಥದ್ದು ಬಟ್ ಇಲ್ಲಿ ಇವ್ರು ಮಾಡ್ತಿರ್ತಕ್ಕಂಥದ್ದೇನು ರಾಜಕೀಯ ಇದು ಬೇಕಾ ನಮಗೆ ಬಟ್ ಏನು ಅಂತ ಹೇಳಿದ್ರೆ ಇದಕ್ಕೆ ಬೇಕಾದಂತ ಈ ಒಂದು ತಿಂಗಳಿಂದನೂ ಶ್ರಮವಹಿಸಿ ನಮ್ಮ ಇರ್ತಕ್ಕಂಥ ಮೆಂಬರ್ ಶಿವಪ್ರಸಾದ್ ಇರ್ಬೋದು ಸುನೀತ್ ಅವರು ಇರ್ಬೋದು ನಾಟ್ಯ ಸ್ವತಃ ಮೆಂಬರ್ಗಳೇ ಹೋಗಿ ಒ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅದಕ್ಕೆ ಪ್ರತ್ಯುತ್ತವರಾಗಿ ಏನಾದ್ರು ಸಿಕ್ಕಿದೆಯಾ ಏನು ಸಿಕ್ಕಿಲ್ಲ ಆದ್ರೆ ಯಾವುದೇ ತರದ ಕಾಂಟ್ಯಾಕ್ಟ್ ಮಾಡಿ ಇದಕ್ಕೆ ಬೇಕಾದಂತ ಕಂಪ್ಲೇಂಟ್ಗಳನ್ನು ಕೊಟ್ಟರು ಅದಕ್ಕೆ ಮೂಲಭೂತ ಈಗ ಈಗ ಮಾಡಿದಕ್ಕೆ ಸ್ಪಂದನೆ ರಿಟರ್ನ್ ಆಗಿ ಉತ್ತರ ಸಿಗುತ್ತೆ ಅಂತ ಹೇಳಿ ಸಿಕ್ಕಿಲ್ಲ ಈಗ ಅದಕ್ಕೋಸ್ಕರ ಇಲ್ಲಿ ಗ್ರಾಮ ಪಂಚಾಯತ್ ಎದುರುಗಳು ಅನಿರ್ದಿಷ್ಟವಾದಿ ಧರಣಿಯನ್ನು ಹೊಂದಿರತಕ್ಕಂಥದ್ದು ಈ ಭ್ರಷ್ಟ ಒಂದು ಅಧಿಕಾರಿಗಳ ವಿರುದ್ಧ ತೀಕ್ಷ್ಣವಾಗಿ ಕ್ರಮ ಕೈಗೊಂಡು ಇದಕ್ಕೆ ಆಗ್ತಕ್ಕಂತಹ ಎಲ್ಲ ಏನೇನೆಲ್ಲ ತೊಂದರೆ ಆಗಿದೆ ಅದನ್ನೆಲ್ಲ ಹೊರ ಹೊರಹಾಕಿ ಏನು ಇವರು ಮಾಡಿರ್ತಕ್ಕಂತಹ ಏನೇನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ವಿತ್ ರೆಕಾರ್ಡು ಆ್ಯಂಡ್ ಫೈಲ್ ಕೂಡ ತೋರಿಸಿದೆ ಅದಕ್ಕೆ ಎಲ್ಲವನ್ನೂ ಸಂಕ್ಷಿಪ್ತವಾಗಿ ಟೂಲ್ನ ಮಾಡಿ ಅದಕ್ಕೆ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಹಾಗೆ ಇರತಕ್ಕಂಥ ಮೆಂಬರ್ಗಳಿಗೆ ಏನಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅದಕ್ಕೆ ಆಗಿರ್ತಕ್ಕಂಥ ತೊಂದರೆಗಳನ್ನೆಲ್ಲ ನಿರ್ಮೂಲನೆ ಮಾಡಿ ಇನ್ನು ಮುಂದೆ ಕೂಡ ಇನ್ನು ಹೀಗಾಗಬಾರ್ದು ಒಳ್ಳೇದಾಗಿ ನಡ್ಕೊಂಡು ಹೋಗ್ಬೇಕು ನಾವು ಯಾಕೆ ಮಾತಾಡ್ತಿದೀವಿ ಅಂತ ಹೇಳಿದ್ರೆ ನಾವು ಯಾವುದೇ ಇಲ್ಲಿ ಒಂದು ನಾವು ಯಾವುದೇ ರಾಜಕೀಯಕ್ಕೆ ಕೂಡ ಬಂದಿಲ್ಲ ಯಾವುದೇ ಹಣ ಮಾಡ್ಲಿಕ್ಕೆ ಬಂದಿಲ್ಲ ಇಲ್ಲಲ್ಲ ನಾವು ಒಬ್ರು ಗ್ರಾಮಸ್ಥರಾಗಿ ಆಗಿರ್ತಕ್ಕಂತಹ ತೊಂದರೆಗಳು ನಿರ್ಮೂಲನೆ ಆಗಿ ನೋಡ್ತಿರ್ತಕ್ಕಂತ ಇರ್ತಾರೆ ನಾವು ಒಂದು ಹೇಳಿ ಕೆಲಸ ಇದು ಯಾರೇ ಆಗ್ಲಿ ತೊಂದರೆ ಆಗಿರ್ತಕ್ಕಂಥದ್ದು ಒಬ್ರು ಮಾಡ್ತಕ್ಕಂತಹ ಅವ್ಯವಹಾರಗಳನ್ನ ಅದ್ರ ಬಗ್ಗೆ ವಿರೋಧಿಸಿ ಈ ಒಂದು ಧರಣಿ ನಂಬ್ಕೊಂಡಿರ್ತಕ್ಕಂಥದ್ದು ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಇಲ್ಲಿಗೆ ಬರಬೇಕು ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಮ್ಮೆಲ್ಲರ ಬೇಡಿಕೆ ಹಾಗಾಗಿ ನಾವೆಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ಊರಿನ ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ ಟುಡೇ ವಾಯ್ಸ್ ಆಫ್ ಡೆಮಾಕ್ರೆಸಿ